ನಮಸ್ಕಾರ ಸ್ನೇಹಿತರೆ, ನಿನ್ನೆಯ ಸಂಚಿಕೆಯಲ್ಲಿ ಮೌನದ ನಾದ ಕಾದಂಬರಿಯ ಭಾಗ ಒಂದರ ಕಥೆಯನ್ನು ಹೇಳಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಮೌನದ ನಾದ ಭಾಗ ಎರಡು ಕಥೆಯನ್ನು ಹೇಳುತ್ತಿದ್ದೇನೆ.
ನಗರದ ಶಬ್ದ ಗಂಗಾಳ ಮನಸ್ಸಿಗೆ ಹೊಸ ಭಯ ಹುಟ್ಟಿಸಿತು. ಅವಳು ಮೊದಲ ಬಾರಿಗೆ ಹಳ್ಳಿಯಾಚೆ ಬಂದಿದ್ದಳು. ಕೈಯಲ್ಲಿ ಕೇವಲ ಒಂದು ಚಿಕ್ಕ ಬ್ಯಾಗ್, ಅದರಲ್ಲಿ ತಾಯಿಯ ಫೋಟೋ ಮತ್ತು ಪತ್ರ. ಆಕೆ ಬಸ್ನಿಂದ ಇಳಿದು ಜನರ ಮಧ್ಯೆ ನಿಂತಳು. ಎಲ್ಲರೂ ತಮ್ಮ ಬದುಕಿನಲ್ಲಿ ತೊಡಗಿದ್ದರು. ಆಕೆಯ ಕಣ್ಣು ಮಾತ್ರ ರವೀಂದ್ರ ಕವಿ ಎನ್ನುವ ಬೋರ್ಡ್ ಹುಡುಕುತ್ತಿದ್ದವು. ಒಂದು ದಿನ ಕವಿ ರವೀಂದ್ರನ ಕಾವ್ಯ ಪುಸ್ತಕ ಮಾರಾಟದ ಜಾಹೀರಾತು ಬೋರ್ಡಿನಲ್ಲಿ ಅವನ ಫೋಟೋ ಕಂಡಳು. ಅದನ್ನೇ ನೋಡಿ ಅವಳ ಕಣ್ಣು ನೀರಿನಿಂದ ತುಂಬಿತು. ಅಮ್ಮ ಹೇಳಿದ ಹಾಗೆ ನಿಜ, ಇದೇ ನನ್ನ ತಂದೆ. ಆಕೆಯ ಮನಸ್ಸು ತಡೆಯಲಾರದೆ ರವೀಂದ್ರನ ಮನೆ ವಿಳಾಸ ಹುಡುಕಲು ಹೊರಟಳು. ಬಹಳ ಹುಡುಕಾಟದ ನಂತರ ಒಂದು ದೊಡ್ಡ ಬಿಳಿ ಬಂಗಲೆಯಲ್ಲಿ ಅವನ ಹೆಸರು ಫಲಕದಲ್ಲಿ ಹೊಳೆಯುತ್ತಿತ್ತು. ಕವಿ ರವೀಂದ್ರ, ಸಾಹಿತ್ಯ ರತ್ನ ಪ್ರಶಸ್ತಿ ವಿಜೇತ. ಆ ಕ್ಷಣ ಗಂಗಾಳ ಹೃದಯ ಬಡಿದುಕೊಂಡಿತು. ಅವಳು ಬಾಗಿಲ ಬಳಿ ನಿಂತು ಬಾಗಿಲು ತಟ್ಟಲು ಹೆದರಿ ಹಿಂಜರಿಯುತ್ತಾಳೆ. ಆದರೂ ಧೈರ್ಯ ಮಾಡಿದಳು. ಬಾಗಿಲು ತಟ್ಟಿದಳು. ಒಬ್ಬ ದಾಸಿ ಬಂದು ಕೇಳಿದಳು, ಯಾರು ನೀವು? ಗಂಗಾ ನಿಧಾನವಾಗಿ ಹೇಳಿದಳು, ನನಗೆ ರವೀಂದ್ರರನ್ನು ಭೇಟಿಯಾಗಬೇಕು. ಹೇಳಿ, ಗಂಗಾ ಬಂದಿದ್ದಾಳೆ ಅಂದುಕೊಳ್ಳಿ. ದಾಸಿ ಒಳಗೆ ಹೋಗಿ ಬಂದಳು. ಅವರು ಕೆಲಸದಲ್ಲಿದ್ದಾರೆ, ಯಾರು ನೀವು ಅಂತ ಕೇಳುತ್ತಿದ್ದಾರೆ. ಗಂಗಾಳ ಕಂಠದಲ್ಲಿ ಗಡ್ಡಿ ಬಿತ್ತು. ಅವರಿಗೆ ಹೇಳಿ, ನಾನು ರೇಖಾ ಅವರ ಮಗಳು. ಅದು ಕೇಳುತ್ತಿದ್ದಂತೆಯೇ ಒಳಗಿನಿಂದ ಹೆಜ್ಜೆಗಳ ಶಬ್ದ ಕೇಳಿಸಿತು. ರವೀಂದ್ರ ಬಾಗಿಲ ಬಳಿ ಬಂದರು. ಬಿಳಿ ಕೂದಲಿನ ನಡುವೆ ಕವಿಯ ನಗು ಇದ್ದರೂ ಕಣ್ಣಿನಲ್ಲಿ ಆತಂಕ. ಅವರು ಗಂಗಾಳ ಮುಖ ನೋಡಿದರು. ನೀವು ರೇಖಾಳ ಮಗಳು?
ಗಂಗಾ ತಲೆ ಅಡಗಿಸಿಕೊಂಡು ಕಣ್ಣೀರು ಒರೆಸಿಕೊಂಡಳು. ಹೌದು ಸರ್, ನಾನು ನಿಮ್ಮ ಮಗಳು. ಅಮ್ಮ ನನ್ನನ್ನು ನಿಮ್ಮ ಬಗ್ಗೆ ಹೇಳದೆ ಸತ್ತು ಹೋದರು. ನಾನು ಉತ್ತರಗಳಿಗಾಗಿ ಬಂದಿದ್ದೇನೆ ಎಂದಳು. ರವೀಂದ್ರ ನಿಶ್ಚಲವಾಗಿ ನಿಂತರು. ಕೆಲವು ಕ್ಷಣ ಮೌನ. ನಂತರ ನಿಧಾನವಾಗಿ ಹೇಳಿದರು, ಗಂಗಾ, ನಾನು ನಿನ್ನ ಅಪ್ಪ ಎಂದು ಹೇಳುವ ಹಕ್ಕು ಕಳೆದುಕೊಂಡಿದ್ದೇನೆ. ಆ ದಿನ ನಾನು ಹಳ್ಳಿಯನ್ನು ಬಿಟ್ಟಾಗ ರೇಖಾಳ ಕಣ್ಣೀರನ್ನು ನೋಡಿ ನಿಂತಿರಬೇಕಿತ್ತು. ಗಂಗಾ ಹೇಳಿದಳು, ನೀವು ತಪ್ಪು ಮಾಡಿರಬಹುದು, ಆದರೆ ನಾನು ಕ್ಷಮಿಸಬಯಸುತ್ತೇನೆ. ನಾನು ತಂದೆಯ ಕಣ್ಣಲ್ಲಿ ಮಗಳಾಗಿ ಕಾಣಬೇಕೆನಿಸುತ್ತಿದೆ. ರವೀಂದ್ರ ಕಣ್ಣೀರು ಒರೆಸಿಕೊಂಡರು. ಅವರು ಗಂಗಾಳ ತಲೆ ತಟ್ಟಿದರು. ನನ್ನ ಕವನಗಳಲ್ಲಿ ನಿನ್ನ ಅಮ್ಮನ ಪ್ರೀತಿ ತುಂಬಿತ್ತು. ಇನ್ನು ಮುಂದೆ ನನ್ನ ಬದುಕಿನ ಕವನ ನೀನೇ ಎಂದರು. ಗಂಗಾ ಕಣ್ಣೀರು ಹಾಕುತ್ತಾ ನಗುತ್ತಾಳೆ. ಆ ದಿನ ಮೌನದ ನಾದ ಮತ್ತೆ ಜೀವಂತವಾಯಿತು. ಅದು ಕಣ್ಣೀರಿನ ಧ್ವನಿಯಾಗಿರಲಿಲ್ಲ, ಅದು ಹೃದಯದ ಶಾಂತ ನಾದವಾಗಿತ್ತು. ಮುಂದಿನ ಕತೆ ಭಾಗ ಮೂರರಲ್ಲಿ ವಿವರಿಸುತ್ತೇನೆ. ಗಂಗಾ ಜೀವನವನ್ನು ಯಾವ ರೀತಿ ಆರಂಭಿಸುತ್ತಾಳೆ, ಆದರೆ ಹಳೆಯ ರಹಸ್ಯ ರಹಸ್ಯಗಳು ಮತ್ತೆ ಅವಳನ್ನು ಕಾಡುತ್ತವೆಯೇ ಏನೆಂದು ನೋಡಲು ಮುಂದಿನ ಭಾಗವನ್ನು ನೋಡಿ.